ಹೆಂಗಾಡ್ತೀನಿ ನೋಡು. ಅಯ್ಯೋ ರಾಮ ರಾಮ. ಆಹಾ ಆಹಾ ಆಹಾ. ರಾಮ ರಾಮ್ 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 ಮಾಡು. ರಾಮ್ ರಾಮ್ ಮುಚ್ಚುವ ಅದೊಂದೊಂದು ಡಿಂಗ್ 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 ಡಿಂಗಾಲ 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 ಡಿಂಗ್ ಡಿಂಗ್.
ಬಾಯ್ ಮಾಡು ಮುದ್ದು, ಬಾಯ್ ಮಾಡು.
ಬಾಯ್ ರಾಮ ಸೀತ
ಮಾಡಮ್ಮ. ಏಕ್.
ಮಾಡು ಮಾಡು.
ಏಕ್.
ಹೇ ಬೇಡ. ಹ್ಞೂ ಏಕ್. ಏನಾಗ್ತೀನಿ ನೋಡು. ಅಯ್ಯ ಅಯ್ಯ ರಾಮ ರಾಮ.
ಅಯ್ಯೋ. ಪಪ್ಪಿ ಕಣ್ಣು ಕನ್ನಡಿ ಅಮ್ಮ.
ಇಲ್ಲ ಕನ್ನಡಪ್ಪ.
ಚಿನ್ನ ಕಣ್ಣು. ಅಯ್ಯೋ, ಅಜ್ಜಿ ಕಿಸ್ ಕೊಡ್ತಾವನಿ. ಆ ಕಡೆ ಕೊಡು ಅಜ್ಜಿ ಕಿಸ್.
ಈ ಕಡೆಗೆ, ಇಲ್ಲಿ ಇಲ್ಲಿ.
ಅಜ್ಜಿ ಕಿಸ್ ಕೊಡು ಮುದ್ದು.
ಅಯ್ಯ, ಅಷ್ಟೇ ಸಾಕು.
ಕನ್ನಡಿ ಮುದ್ದು.
ಕಣ್ಣು ಹಿಂಗೆ.
ಏ, ಈ ಕಡೆ ನೋಡಮ್ಮ, ಕನ್ನಡಿ ಕನ್ನಡಿ.
ಹಿಂಗೆ.
ಹಾಯ್ ಮುದ್ದು, ಇನ್ನೊಂದ್ಸಲ ಕನ್ನಡಿ ಮುದ್ದು, ಕನ್ನಡಿ ಮುದ್ದು. ರಾಮ ಸೀತೆ ಮಾಡಮ್ಮ.
ರಾಮ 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 ಮಾಡು.
ಮುದ್ದು.
ಹಿಂಗೆ.
ರಾಮ ಸೀತಾ.
ಅಯ್ಯ, ಇಲ್ಲೇ ತಗೋ.
ರಾಮ ಸೀತಾ ಮಾಡಮ್ಮ. ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ ಸೀತಾ. ಗುಂಡು ಗುಂಡು, ಮಮ್ಮಿ ನೋಡು. ರಾಮ ಸೀತಾ ರಾಮ ಸೀತಾ. ಕನ್ನಡಿ.
ಹಿಂಗೆ.
ಅಯ್ಯೋ, ಕನ್ನಡಿ ಇನ್ನೊಂದ್ಸಲ ನೋಡಿ. ನಿಮ್ಮ ಅಜ್ಜಿ ಮಮ್ಮಿಗೆ ಪಪ್ಪಿ ಕೊಡಮ್ಮ.
ಈ ಕಡೆಗೆ, ಈ ಕಡೆ ಕೊಡು.
ಅಯ್ಯೋ ಅಯ್ಯೋ, ಪಪ್ಪಿ ಬಾಯ್.
ಹಿಂಗೆ ಹಿಂಗೆ. ಇಲ್ಲ ಇಲ್ಲ.
ಬಾಯ್ ಗುಂಡು, ಗುಡ್ ನೈಟ್.
ಬಿಕ್ಕಳಿಸ್ತದೆ.
ಗುಂಡು, ಆಯ್ ಗುಂಡು, ಟೈಮ್ ಆಗಿಲ್ವಾ ಮಲಿಕೊಳ್ಳೋಕ್ಕೆ? 12 ಗಂಟೆ ಆಯಿತು, 12 ಗಂಟೆ ಆಯಿತು, ಮಲಿಕೊಳ್ಳೋದ್ವಾ ನೀನು? ಓ ಐ ಮುದ್ದು, ಸ್ಮೈಲ್ ನೋಡು, ಸ್ಮೈಲ್ ನನ್ನ ಬಂಗಲಿದ ಮುದ್ದು. 12 ಗಂಟೆ ಆಯಿತು, ಮನೆಗೆ ಬಾರ ಬಂಗಾರಿ. ಅಯ್ಯೋ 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 ಅಯ್ಯೋ.
ಎತ್ತಕ್ಕೆ.
ಪಪ್ಪಿ ಬೇಡ, ರಾಮ ಸೀತೆ ಮಾಡು.
ಕಣ್ಣು ಕಣ್ಣು.
ಅಜ್ಜಿ ಕನ್ನಡಿ ಕನ್ನಡಿ.
ಕನ್ನಡಪ್ಪ.
ಅಯ್ಯೋ ಅಯ್ಯೋ, ಅಷ್ಟೇ ಸಾಕಾ?
ಹೋಗ್, ನಾನು ಮನ್ಕತ್ತೀನಿ ಹಂಗಾರೆ.
ಅಜ್ಜಿ ಮನೆ ಕೊತ್ತದಂತೆ ಬಾ.
ಮನ್ಕತ್ತೀನಿ ನಾನು, ಹೋಗು. ನಾನು ಹೋಗ್ರಿ ಹೋಗ್ರಿ, ನಿಮ್ಮ ರೂಮ್ಗೆ ಹೋಗ್ರಿ. ಯಾಕೆ?
ಗಾಕ ಮುದ್ದು ಎಲ್ಲವನೇ ಅಮ್ಮ, ಮುದ್ದು ಕಾಣ್ತಿಲ್ಲ ಗುಂಡು.
ಹೊರ್ಟೋದ.
ಚಿನ್ನ ಮೈಲಿ ಕುಕ್.
ಗೊತ್ತಿಲ್ಲ.
ಕುಕ್ ಗಾಕ.
ಎಲ್ಲವನೇ?
ಆಸಾ ಆಸಾ.
ಹಾಂ, ನಡಿ ಜಿಗ ಜಿ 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 ಜಿ. ಬಾ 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 ಮುದು ಮುದು ಮುದು. Bye, good night. ಮುದು.
ನಾನೊಂದು ಅವನೊಂದು.
ಟೈಮ್ 11:30 ಆಗೈತೆ. ಇನ್ನೂ ಅಜ್ಜಿ ಮೊಮ್ಮಗ ಆಟ ಆಡ್ತಾ ಇದ್ದಾರೆ. 11 ಓ ಕ್ಲಾಕ್ ಆದರೂ. ನನಗಂತೂ ಫುಲ್ಲು ನಿದ್ದೆ ಬರ್ತೈತೆ, ಇವರಿಬ್ರಿಗಂತೂ ನಿದ್ದೆ ಬರಲ್ಲ. ನೋಡಿ, ಒಂದು ಕಿಟಕಿ ಹತ್ರ ಹೋಗಿ ಯಾವ ಥರ ಆಟ ಆಡ್ತಾ ಇದ್ದೇನೆ ಅಂತ. ಚಿನ್ನಮ್ಮ, ಮುದ್ದು, ಬಾಯ್ಲಿ. ಆಯ್, ಬಾರಮ್ಮ ಬಾರಮ್ಮ ಮುದ್ದು, ಬಾಯ್ಲಿ ಬಾಯ್ಲಿ. ಮುದ್ದು ಮುದ್ದು, ಬಾ ಮುದ್ದು. ಚಿನ್ನು ಬತ್ತು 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 ಬತ್ತು. ಎಲ್ಲಿದೆ ಮಗ? ಅಯ್ಯೋ ಅಯ್ಯೋ, ಕಾಣೋದೇ ಇಲ್ಲ ಮಗು, ಎಲ್ಲೋಯ್ತು? ಅಯ್ಯೋ ಅಯ್ಯೋ, ಬಂಗಾರು ಬಂಗಾರು ಎಲ್ಲೋಯ್ತು? ಇಲ್ಲೇ ಐತೆ ಚಿನ್ನಮ್ಮ. ಏ ಮುದ್ದು, ಹ್ಞೂ ಬಾರಮ್ಮ, ಬಾ ಮುದ್ದು. ಚಿನ್ನು ಚಿನ್ನು. <laughs> ಒಂದು ಎರಡು. ಹಂಗಪ್ಪ ಮಾಡ್ತಾ ಇರೋದು ಅಜ್ಜಿ ನಿನ್ನ ಬೆಳ್ಳು? ಮುದ್ದು ಮುದ್ದು, ಅಜ್ಜಿ ಯಾವ ಥರನಪ್ಪ ನಿನ್ನ ಬೆಳ್ಳು ಮಾಡ್ತಾ ಇರೋದು ಮುದ್ದು? ಅಜ್ಜಿಗೆ ಪಪ್ಪಿ ಕೊಡಮ್ಮ, ಅಜ್ಜಿಗೆ ಪಪ್ಪಿ ಕೊಡು ಮುದ್ದು.
ಅಜ್ಜಿ ಮೊಮ್ಮಗನ ವಿಡಿಯೋ ನೈಟ್ ಟೈಮ್ ಹೇಗಿದೆ ಅಂತ ಕಮೆಂಟ್.
ಆಯ್ ಚಿನ್ನಮ್ಮ, <laughs> ಹೆಂಗ್ ನೋಡ್ತಾನೆ ನೋಡು.
12 ಗಂಟೆ ಆಯಿತು ಮುದ್ದು, 12 ಗಂಟೆ ಆಯಿತು ನೈಟು. ಅಜ್ಜಿ ಮಲ್ಕೊಳ್ಳೋದು ಬೇಡವಾ?
ಹೆಂಗ್ ಮಾಡಿಸ್ಕೊತಾವ ನೋಡಿ, ಅವ್ರ ಅಜ್ಜಿ ಹತ್ರ ಸೇವೆ ಮಾಡಿಸ್ಕೊತಾನೆ.
ನೀನು ಮಲ್ಕೋತೀಯ ಅಜ್ಜಿ ಜೊತೆ? ಮಲ್ಕೋ, ನೀನು ಇಲ್ಲೇ ಮಲ್ಕೋತೀಯಾ? ನಾನು ಹೋಗ್ಲಾ ಬಂಗಾರಿ?
ಸೇವೆ ಮಾಡಿಸ್ಕೊರಲ್ಲಿ ನಂಬರ್ 1 ಇವನು.
ಗುಡ್ ನೈಟ್.
12 ಗಂಟೆ ಆಯ್ತೈತೆ, ಇನ್ನೂ ನಿದ್ದೆ ಮಾಡಿಲ್ಲ ಅವನು.
ನಾಲ್ಕು.
ಟೈಮ್ ಆಗಲಿ, ಮಲಿಕೊಳ್ಳೋದ ಮುದ್ದು ನೀನು? ಮುದ್ದು ಆಗಿಲ್ಲ ಮಗು. 12 ಗಂಟೆ ಆದರೂ ಮಲಗಲ್ಲ, 1 ಗಂಟೆ ಆದರೂ ಮಲಗಲ್ಲ, ಆಟ ಆಡ್ತಾ ಇರ್ತಾನೆ. ಅವ್ರ ಅಜ್ಜಿ ಜೊತೆ ಆಟ ಆಡ್ಸ್ಕೊಂಡು ಕೂತವ್ರ ಅವ್ರ ಅಜ್ಜಿ.
ಅದೇನೋ ಬೇಡ್ಕೊ ಮುದ್ದು. ಏ ಮುದ್ದು, ಮಾಡು ಮುದ್ದು. ಏ ಮುದ್ದು, ಓಯ್, ಗುಡ್ ನೈಟ್ ಬಾಯ್ ಮಾಡು. ಮಮ್ಮಿಗೆ ಹೋಯ್ತೀನಿ. ಹಾಂ, ಬಾ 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 ಬಾಯ್ ಅನ್ನು. ಬಾಯ್. ಪಪ್ಪಿ ಕೊಡು ಮಮ್ಮಿಗೊಂದ. ಮಮ್ಮಿ ಪಪ್ಪಿ ಕೊಡು. ಬಾರೋ ಮಲಿಕೊಳ್ಳೋಣ ಮುದ್ದು. ಮುದ್ದು ಬಾರಮ್ಮ, ಮನೆ ಕೊಡೋಣ ಬಾ ಚಿನ್ನಮ್ಮ. ಬಾಯ್ ಬಾಯ್ ಮಾಡ್ತೀಯಾ?
ಭಾಳ ಚುಡಿ ಬಿಡ್ತೀನಿ.
ಅಜ್ಜಿ ಹೊಡಿತೈತೆ. ಏಯ್, ಕಾಲೆತ್ತಿ ಅಜ್ಜಿಗೆ ಚಿನ್ನು.
ಏನು ಬುದ್ಧಿ ಕಲ್ತಿದ್ದಿ?
12 ಗಂಟೆ ಆಯ್ತು, ಮಲ್ಕೊಳ್ಳಲ್ವಾ ಮುದ್ದು?
ಏನು ಬುದ್ಧಿ ಕಲ್ತಿದ್ದಿ?
ಮುದ್ದು, ಏ ಮುದ್ದು.
ಕಮ್ಮಿ ನನ್ನ ಮಗ ನಾನು.
ಮುದ್ದು, 12 ಗಂಟೆ, ಬಾರ ಮಲಿಕೊಳ್ಳೋಣ. ಚಿನ್ನಮ್ಮ. ಚಿನ್ನಮ್ಮ.
ತಾತನಿಯ.
ಚಿನ್ನಮ್ಮ, ಬಾ ಮಲಿಕೊಳ್ಳೋಣ, 12 ಗಂಟೆ ಆಯ್ತು. ಬಾ ಮುದ್ದು, ಬಾರ ಮುದ್ದು, 12 ಗಂಟೆ ಆಯಿತು.